Hi all, welcome back to my channel. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಾಗಿದ್ದೀರಂತ ಅನ್ಕೋತೀನಿ. ನಾನು ಆರಾಮಾಗಿದ್ದೀನಿ. ಇವತ್ತು ನಾನು ಎಲ್ಲಿದ್ದೀನಿ ಅಂತ ಅನ್ಕೋತಿರ್ಬೋದು ನಿಮ್ಗೆ. The place kitchen ಬ್ಯಾರೇದು ಕಾಣತ್ತಿರ್ಬೋದು. ಹೌದು, ಇಲ್ಲಿ ನಾನು ನಮ್ಮ ದೊಡ್ಡವ್ವ ಮನ್ಯಾಗದೇನಿ. ನೋಡಿರಿ, ನಮ್ಮ ಅಕ್ಕ ರಾಗಿ ಮುದ್ದೆ ಮಾಡಕತ್ತಿರು. ನಾ ಸಾಯಂಕಾಲ ಬನ್ನಿ ಅಂತ ನಾನಿಲ್ಲಕ್ಕ, ವ್ಲಾಗ್ ಬಗ್ಗೆ ವಿಡಿಯೋ ಮಾಡ್ಕೋತೇನಂತ ಅನ್ನಿ. ಅಕ್ಕ ಹ್ಞೂ ಮಾಡ್ಕೊ ಅಂತಂದರು. ರಾಗಿ ಮುದ್ದೆ ಹೆಂಗೆ ಮಾಡ್ತಾರಂತ ನೋಡ್ಕೊಂಬರೋನು. ಎಲ್ಲಾರ್ದು ಒಂದೊಂದು ಪದ್ಧತಿ ಬೇರೆ ಥರ ಇರ್ತೈತಿ ರಾಗಿ ಮುದ್ದೆ ಮಾಡೋದು. ಇವರು ಸೂಪರಾಗಿ ಮಾಡ್ತಾರೆ. ನಾ ಮಾಡೋದಕ್ಕಿಂತ ನಂಗೆ ಇವ್ರು ಮಾಡೋದು ಇಷ್ಟ ಆಗ್ತೈತಿ. ಸೊ ಬರ್ರಿ ನೋಡ್ಕೊಂಬರೋಣ ಹೆಂಗೈತೆ ಅಂಥೇಳಿ. ಇಲ್ಲಿ ಒಂದು ಬೊಗಾನ್ಯಾಗ 2 ಗ್ಲಾಸ್ ನೀರು ಮತ್ತು ಅದಕ್ಕೆ ಜೀರಿಗೆ ಪೌಡರ ಮತ್ತು ಉಪ್ಪು ಹಾಕಿ ಕುದಿಯಾಕೆ ಇಟ್ಟಿದಾರು. ಇದು ಬಾಯ್ಲ್ ಆಗತೈತಿ. ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪ ರಾಗಿ ಹಿಟ್ಟು ಹಾಕಿ ಕಲಸ್ಕೋಬೇಕು, ತಿರ್ಕೋಬೇಕು ರೀ. ಅವರ ಮಾತಾಡಿ ಹೇಳಿದರು ಎಲ್ಲ ಎಷ್ಟು ಚೆನ್ನಾಗಿ, ಬಟ್ ಏನು ಮಾಡಲಿ, ಅದಕ್ಕೆ ಕಾಪಿ ರೈಟ್ ಬರ್ತೈತೆ ಅಂಥೇಳಿ ಬಿಟ್ಟಿದ್ದೀನಿ ರೀ. ಏನಂತಂದ್ರೆ ಟಿವಿ ಆನ್ ಆಗಿತ್ತು, ಅದನ್ನು ನಾನು ಗಮನಿಸಲೇ ಇಲ್ಲ. ಅದಕ್ಕಾಗಿ ನಾನು ಮತ್ತೆ ಹೊಳ್ಳಿ ಇದಕ್ಕೆ ವಾಯ್ಸ್ ಓವರ್ ಕೊಡಾಕತ್ತಿದ್ದೀನಿ ನೋಡಿರಿ. ಈ ಥರ ಚೆನ್ನಾಗಿ ಇದು ಚಮಚದ ಹಿಂದಿಂದ ತಿರ್ಕೋಬೇಕು, ಸೌಟ್ ಹಿಂದಿಂದ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಹುಟ್ಟು ಅಂತ ಸಿಗ್ತೈತ್ರಿ, ಹುಟ್ಟಲ್ಲೇ ತಿರುವ್ತಾರೆ, ಇಲ್ಲಂತಂದ್ರೆ ರವಿಗೆ ಇರ್ತೈತಲ್ಲ, ರವಿಗೆ ಹಿಂದಿಂದ ತಿರುವ್ತಾರೆ ಒಬ್ಬೊಬ್ರು. ನಮ್ಮ ಅಕ್ಕನ ಚಮಚೆಯಿಂದ ತಿರುವಾದರು. ರವಿಗೆ ಹಿಂದಿಂದನೂ ತಿರುವ್ಬೋದು, ಹುಟ್ಟಿಲ್ಲ ಅಂಥೇಳಿ ಚಮಚೆಲೇನು ತಿರುವಿರೂ ನಡಿತೈತಿ, ಏನು ಪ್ರಾಬ್ಲಮ್ ಇಲ್ಲ. ಅವ್ರು ಚಮಚೆಲೆ ತಿರುವಾಕತ್ತಿದ್ದಾರೆ ನೋಡ್ರಿ ಇವಾಗ. ಅವರೇ ಎಷ್ಟು ಚಂದ ಎಲ್ಲ ಎಕ್ಸ್ಪ್ಲೇನ್ ಮಾಡಿರು, <laughs> ಬಟ್ ಏನು ಮಾಡಲಿ, ಟಿವಿ ಆನ್ ಆಗಿತ್ತು ನೋಡು, ಅದನ್ನು ನಾನು ನೋಡಲೇ ಇಲ್ಲ. ಹಾಗಾಗಿ ವಾಯ್ಸ್ ಓವರ್ ಕೊಡಬೇಕಾಗಿ ಬಂತು, ಗಮನಿಸಲೇ ಇಲ್ಲ ನಾ. ಚಂದ ಗಟ್ಟಿ ಆಗೋ ಮಟ್ಟ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ತಿರ್ಕೋಬೇಕು. ರಾಗಿ ಮುದ್ದೆ ಮಾಡೋದು ಎಲ್ಲರಿಗೂ ಆಲ್ಮೋಸ್ಟ್ ಬರತೈತಿ ಕರ್ನಾಟಕದಾಗ. ಬಟ್ ಒಂದು ಸ್ವಲ್ಪ ಸ್ವಲ್ಪ ಪದ್ಧತಿ, ಒಂದು ಸ್ವಲ್ಪ ಸ್ವಲ್ಪ ಒಂದೊಂದು ಟಿಪ್ಸ್ ಇರ್ತಾವೆ ಅದ್ರೊಳಗೆ, ಅವ್ನ ಫಾಲೋ ಮಾಡ್ರೆ ಅದು ಭಾಳ ಚಂದ ಬರ್ತೈತೆ ರೀ. ನಾ ಒಬ್ಬೊಬ್ರದ್ದು ಒಂದೊಂದು ಥರ ಇರ್ತೈತಲ್ಲ. ಒಬ್ಬೊಬ್ರು ಬರೀ ನೀರ್ನ್ಯಾಗ ಹಾಕಿ ಕುದಿಸ್ತಾರೋ, ಬಟ್ ಇವ್ರು ನೀರ್ನ್ಯಾಗ ಹಾಕಿ ಕುದಿಸಿ ಇಷ್ಟ್ರಕ್ಕೆ ಇದನ್ನು ಉಂಡೆ ಮಾಡಂಗಿಲ್ಲ. ಇದು ಮತ್ತೊಂದು ಪ್ರೋಸೆಸ್ ಐತಿ, ಮುಂದೆ ನೋಡಿರಿ. ಅಕ್ಕ ಏನು ಹೇಳಕತ್ತೇಳ ಅಂತಂದ್ರೆ, ಇದು ಎಲ್ಲರಿಗೂ ಭಾಳ ಹೆಲ್ತಿಗೆ ಚಲೋ, ಸಣ್ಣ ಹುಡ್ಗರಿಗೆ, ದೊಡ್ಡವ್ರಿಗೆ ಮತ್ತು ಶುಗರ್ ಪೇಷಂಟ್ಗಳಿಗೆ ಎಲ್ಲರಿಗೂ ಭಾಳ ಚಲೋ ಐತಿ ರಾಗಿ ಮುದ್ದೆ ಹೆಲ್ತಿಗೆ ಅಂತ ಹೇಳಿ ಅನ್ನಕತ್ತಿದ್ರು ಅವರೆಲ್ಲ ಹೇಳಾತಿದ್ರು.
ಹ್ಞೂ ಹ್ಞೂ ಅಂತ ಅನ್ನಕತ್ತೀನಿ ನಾನು. ನೋಡ್ರಿ, ಇವಾಗ ತೆಗೆದು ಇಲ್ಲಿ ಇಟ್ಟಿದ್ದಾರೆ ಇದನ್ನು. ಇವಾಗ ಇದು ಇಡ್ಲಿ ಪಾತ್ರೆ ಐತಿ. ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಇಡ್ಲಿ ಮಾಡಕ್ಕೆ ಹೆಂಗೆ ಇಟ್ಕೋತೇವಲ್ಲ ಹಂಗೆ ಇಟ್ಕೊಳ್ಳೋಣ ಇವಾಗ. ನೋಡ್ರಿ, ಏನು ಪ್ರಿಪ್ರೇಷನ್ ಇಲ್ದ ವಿಡಿಯೋ ಮಾಡಿರೋದಿದ. ಕಿಚನ್ ಸ್ವಲ್ಪ ಮೆಸ್ಸಿ ಆಗಿದ್ರೆ ಅಡ್ಜಸ್ಟ್ ಮಾಡ್ಕೋರಿ. ವಿಡಿಯೋ ಪರ್ಪಸ್ ಅಂತ ಮಾಡಿರೋದಲ್ಲಿದ, ಹಂಗೆ ನಾರ್ಮಲ್ ಆಗಿ ಮಾಡಕತ್ತಿರೋದನ್ನು ಶೂಟ್ ಮಾಡಿದ್ದೇನೆ. ಸೊ ಕಿಚನ್ ಅಂದ್ರೆ ಹಂಗೆಲ್ಲ ಸ್ವಲ್ಪ ಮೆಸ್ಸಿಯಾಗಿದ್ದೇ ಇರ್ತೈತಿ. ಇದನ್ನೆಲ್ಲ ಇವಾಗ ಒಂದು ಪರಾತಿಗೆ ತಕ್ಕೋಕತ್ತಿದಾರು. ಇದನ್ನ ತಕ್ಕೊಂಡ ಇದಕ್ಕೆ ಒಂದು 2 ಸ್ಪೂನ ತುಪ್ಪ ಹಾಕ್ಕೊಂಡು ಅದನ್ನ ಬಿಡ್ಸ್ಕೊದಾರ ನೋಡ್ರಿ. ಸ್ಪೂನಿಗೆ ಹತ್ತಿದ್ದು ಎಲ್ಲ ಬಿಡಿಸ್ಕೊಂಡ್ರು. ಇದು ಮನೆ ಹಿಟ್ಟಾಗಿರೋದನ್ನು ಜಾಸ್ತಿನೇ ಜಿಗಿಟಿರ್ತೈತಿ. ಮನ್ಯಾಗ ಬೇಸ್ಕೊಂಬಂದಿದ್ರಿ, ಇದು ಕೊಂಡದ್ದಲ್ಲ. ಇದನ್ನು ಈ ಥರ ತಕ್ಕೊಂಡು ಚಂದಂಗೆ ನಾದ್ಕೋಬೇಕ್ರಿ. ಇದನ್ನು ತುಪ್ಪ ಹಚ್ಚಿದೇವಲ್ಲ, ಒಂದು 2 ಸ್ಪೂನ್ ತುಪ್ಪ ಹಾಕಿದ್ದೀವಿ. ಚಂದ ಸ್ಮೂತಾಗಿ ನಾದ್ಕೋಬೇಕು. ಹಿಟ್ಟು ಹೆಂಗೆ ನಾದ್ಕೋತೀವಲ್ಲ ಹಂಗೆ ಸ್ಮೂತಾಗಿ ನಾದ್ಕೋಬೇಕು. ಇವಾಗ ನೋಡ್ರಿ, ಇದು ಭಾಳ ಬಿಸಿ ಬಿಸಿ ಇರ್ತೈತೆ ಅಂತ ಹೇಳಿ ಸ್ವಲ್ಪ ತಣ್ಣೀರು ಹಚ್ಕೊಂಡು ಹಚ್ಕೊಂಡ ಕೈಗೆ ಈ ಥರ ಉಂಡೆ ಕಟ್ಕೊಂಡ, ಮೊದಲ ತುಪ್ಪ ಹಚ್ಚಿ ನಾದ್ಕೊಂಡಿರ್ತೇವೆ, ಆಮೇಲೆ ತಣ್ಣೀರು ಹಚ್ಕೊಂಡು ಹಚ್ಕೊಂಡ ಉಂಡೆ ಕಟ್ಟಿ ಇಡ್ಲಿ ಪಾತ್ರೆ ಒಳಗೆ ಇಟ್ಕೋಬೇಕು. ಯಶು ನೋಡಾಕತ್ತಿದ್ದಾಳು. ಯಶು ಎಲ್ಲ ನನ್ನ ವೀಡಿಯೋಸ್ ಎಲ್ಲ ಆಕೆ ಶೂಟ್ ಮಾಡ್ತಾಳಲ್ಲ, ಹಂಗಾಗಿ ನಾನು ಈಗ ಶೂಟ್ ಮಾಡ್ತೇನೆ, ಕೊಡು ಕೊಡು ಮಮ್ಮಿ, ಕೊಡು ಮಮ್ಮಿ ಅಂತ ಅನ್ನಕತ್ತೇಳು. ಬೇಡಪ್ಪ, ನೀ ನನಗೆ ವಿಡಿಯೋ ಮಾಡ್ತಿ, ನಾ ಈಗ ಅಕ್ಕಾಗ ವಿಡಿಯೋ ಮಾಡಾಕತ್ತಿದ್ದೇನು, ಸುಮ್ಮನಿರಂತ ಹೇಳಾಕತ್ತೀನಿ.
ಅಡ್ಗೆ ಮಾಡೋರ ಜೊತೆನೇ ಇರ್ತಾಳೆ ಯಶು ಯಾವಾಗಲೂ. ಏನೇನೋ ಹೇಳಾದಾಳು ನೋಡ್ರಿ, ಅಕ್ಕಾಗ ಏನೇನೋ ಹೇಳಾದಾಳು, ನನಗೂ ಹೇಳಾದಾಳು. ಮಾತಾಡ್ಕೊಂತ ಅಡುಗೆ ಮಾಡಕತ್ತೀವಿ. ಯಶುಗಂತೂ ನಮ್ಮ ಅಕ್ಕ ಅಂದ್ರೆ ಭಾಳ ಇಷ್ಟ. ಮಮ್ಮಿ ಮಮ್ಮಿ ಅನ್ಕೋತ ಆಕಿ ಸುತ್ತ ಇರ್ತಾಳು, ದೊಡ್ಡ ಮಮ್ಮಿ ದೊಡ್ಡ ಮಮ್ಮಿ ಅನ್ಕೊಂತ. ನೋಡ್ರಿ ಇವಾಗ ಹಾಕಿದ್ದೀವಿ, ಎಷ್ಟು ಸ್ಮೂತಾಗಿ ಬಂದವ ನೋಡ್ಲ. ಆಚೆ ಕಡೆ ಸಾಂಬಾರು ಮಾಡಕ್ಕೆ ಇಟ್ಟೈತಿ. ಸಾಂಬಾರ್ದು ಒಂದು ಸರಿ ರೆಸಿಪಿ ಶೇರ್ ಮಾಡ್ತೇವೆ ರೀ, ಗಟ್ಟಿ ಸೂಪರಾಗಿ ಮಾಡ್ತಾರೆ ಇವ್ರು. ಹೇಳಿದ್ದೆ ನೀವು ಒಂದು ಸರಿ ಮಾಡಿ ರೆಸಿಪಿ ಶೂಟ್ ಮಾಡ್ಬೇಕಂತಂದು ಹೇಳಿ ಹ್ಞೂ ಅಂತಂದರು. ಅವಾಗ ಮಾಡಬೇಕಾದ್ರೆ ಟಿವಿ ಗಿವಿ.